ಸೋನಂ ಓದುವುದರಲ್ಲಿ ತುಂಬಾ ಮುಂದಿದ್ದಳು. ಇಂಟರ್ಮೀಡಿಯೇಟ್ನಲ್ಲಿ ಅವಳು ತೊಂಬತ್ತೈದು ಅಂಕಗಳನ್ನು ಗಳಿಸಿ ಪಾಸು ಮಾಡಿದ್ದಳು. ನಂತರ ಅವಳು ಗ್ರಾಜ್ಯುಯೇಷನ್ಗೆ ಅಡ್ಮಿಟ್ ಮಾಡಿ ಡಿಗ್ರಿಯಲ್ಲಿಯೂ ಸಹ ಅವಳು ಉತ್ತಮ ಅಂಕಗಳಿಂದ ಪಾಸಾಗಿದ್ದಳು. ಯು ಪಿ ಎಸ್ ಪಾಸು ಮಾಡಿ I A S ಅಧಿಕಾರಿಯಾಗುವುದು ಅವಳ ಗುರಿಯಾಗಿತ್ತು. ಆದರೆ ಅವಳ ಮನೆಯವರ್ಯಾರೂ ಹೆಚ್ಚು ಕಲಿತಿರಲಿಲ್ಲ. ಹಾಗಾಗಿ ಅವಳ ಕನಸನ್ನು ಮತ್ತು ಅವಳ ಭಾವನೆಗಳನ್ನು ಅವರು ಅರ್ಥ ಮಾಡಿಕೊಳ್ಳಲಿಲ್ಲ. ಹಾಗಾಗಿ ಸಮಯಕ್ಕಿಂತ ಮುಂಚೆ ಅಂದರೆ ಡಿಗ್ರಿ ಆಗುತ್ತಿದ್ದ ಹಾಗೆ ಅವಳ ಮದುವೆ ಮಾಡಿ ಮುಗಿಸಿದ್ದರು. ಅವಳು ಮದುವೆಯಾಗಿ ಗಂಡನ ಮನೆ ಸೇರಿದ್ದಳು. ಅಲ್ಲಿ ಹೋಗಿ ತನ್ನ ಓದುವ ಆಸೆಯನ್ನು ತನ್ನ ಅತ್ತೆ ಮಾವಂದಿರ ಎದುರಿಗೆ ವ್ಯಕ್ತಪಡಿಸಿದಳು ಮತ್ತು ತನ್ನ ಗಂಡನಿಗೂ ಸಹ ಹೇಳಿದ್ದಳು. ಆದರೆ ಅತ್ತೆ ಮಾವ ಅವಳು ಮುಂದೆ ಓದುವುದನ್ನು ನಿರಾಕರಿಸಿದರು ಮತ್ತು ಓದು ಬರಹ ಕಲಿತು ನೀನೇನು ಕಲೆಕ್ಟರ್ ಆಗಬೇಕಾ? ನಿನಗೆ ಎಷ್ಟು ಓದಿನ ಅವಶ್ಯಕತೆ ಇತ್ತೋ ಅಷ್ಟು ಓದಿದ್ದೀಯಾ. ಎಷ್ಟು ಓದಿದರೂ ನೀನು ಮಾಡುವುದು ಮನೆಗೆಲಸ ತಾನೇ. ಮನೆಗೆಲಸ ಮಾಡಲು ಸಾಕಾಗುವಷ್ಟು ನೀನು ಓದಿದ್ದೀಯಾ. ಹಾಗಿದ್ದ ಮೇಲೆ ಮತ್ತೆ ನೀನು ಮುಂದೆ ಓದುವ ಅವಶ್ಯಕತೆ ಏನೂ ಇಲ್ಲ ಎಂದು ಅವರು ಖಡಾಖಂಡಿತವಾಗಿ ನಿರಾಕರಿಸಿದ್ದರು. ನಂತರ ಅವಳು ತನ್ನ ಗಂಡನ ಜೊತೆಯೂ ಕೂಡ ಈ ವಿಷಯವಾಗಿ ಮಾತನಾಡಿದ್ದಳು. ಅವನು ಸಹ ತನ್ನ ತಂದೆ ತಾಯಿಯ ವಿರುದ್ಧ ಹೋಗಲಿಲ್ಲ. ಅವನು ಸಹ ಅವಳು ಮುಂದೆ ಓದುವುದನ್ನು ಇಷ್ಟಪಡಲಿಲ್ಲ. ಅವಳಿಗೆ ಮೊದಲಿನಿಂದಲೂ ಒಂದು ಕನಸಿತ್ತು. ಆ ಕನಸನ್ನು ನನಸಾಗಿಸಿಕೊಳ್ಳಲು ಅವಳು ತುಂಬಾ ಪ್ರಯತ್ನ ಪಡುತ್ತಿದ್ದಳು. ಆದರೆ ಅವಳ ತಂದೆಯ ಮನೆಯಲ್ಲಿಯೂ ಸಹ ಯಾರೂ ಪ್ರೋತ್ಸಾಹ ನೀಡಲಿಲ್ಲ. ಅಷ್ಟೇ ಅಲ್ಲ, ಅವಳ ಗಂಡನೂ ಸಹ ಅವಳಿಗೆ ಸಪೋರ್ಟ್ ಮಾಡಲಿಲ್ಲ. ಆಗ ಅವಳು ತಾನು ಇಲ್ಲೇ ಇದ್ದರೆ ಮುಂದೆ ಓದಲು ಸಾಧ್ಯವಿಲ್ಲ ಎಂದು ಒಂದು ದೃಢ ನಿರ್ಧಾರಕ್ಕೆ ಬಂದಳು. ಅವಳು ಈ ರೀತಿಯ ನಿರ್ಣಯ ತೆಗೆದುಕೊಂಡಿದ್ದು ಸರಿಯೇ ಅಥವಾ ತಪ್ಪೇ? ಸೋನಂ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಒಂದು ನಿರ್ಣಯಕ್ಕೆ ಬಂದಳು. ತಾನು ಇನ್ನು ಮುಂದೆ ಈ ಮನೆಯಲ್ಲಿ ಇರಬಾರದು. ತನ್ನ ಗಂಡನಿಗೆ ಡೈವರ್ಸ್ ಕೊಡಬೇಕೆಂದು ಡೈವರ್ಸ್ ಅರ್ಜಿಯನ್ನು ಒಂದು ಫ್ಯಾಮಿಲಿ ಕೋರ್ಟ್ನಲ್ಲಿ ಫೈಲ್ ಮಾಡಿದಳು. ಡೈವರ್ಸ್ ನಂತರ ಅವಳು ಹಗಲು ರಾತ್ರಿ ಓದುವುದರಲ್ಲಿ ಮಗ್ನಳಾಗಿರುತ್ತಿದ್ದಳು. ತುಂಬಾ ಕಷ್ಟಪಟ್ಟು ಓದುತ್ತಿದ್ದಳು. ಅವಳ ಕನಸು ನನಸಾಗುವ ದಿನವೂ ಕೂಡ ಬಂದೇ ಬಿಟ್ಟಿತು. ಅವಳು ಯು ಪಿ ಎಸ್ ಸಿ ಮುಗಿಸಿ ರ್ಯಾಂಕ್ ಬಂದಳು. ಮೊದಲ ಬಾರಿಗೆ U P S C clear ಮಾಡುವುದು ಬಹಳ ಕಡಿಮೆ. ಆದರೆ ಅವಳು ಮೊದಲ ಬಾರಿಗೆ ಯು ಪಿ ಎಸ್ ಸಿ ಮುಗಿಸಿದಳು. ನಂತರ ಒಂದು ಜಿಲ್ಲೆಯ ಕಲೆಕ್ಟರ್ ಆದಳು. ನಿಜ ಹೇಳಬೇಕೆಂದರೆ ಈ ದುಃಖಮಯವಾದ, ರಹಸ್ಯಮಯವಾದ ಈ ಘಟನೆಯನ್ನು ಕೇಳಿದರೆ ನಿಮ್ಮ ಕಣ್ಣಲ್ಲಿಯೂ ಸಹ ನೀರು ಬರಬಹುದು. ಈ ಸತ್ಯ ಘಟನೆ ಉತ್ತರ ಪ್ರದೇಶದ ಕಾನ್ಪುರಿಯಲ್ಲಿ ನಡೆದಿದ್ದು. ಸೋನಂ ಎನ್ನುವ ಹುಡುಗಿ I A S complete ಮಾಡಿದ ಮೇಲೆ ಜಾಬ್ ಜಾಯಿನ್ ಆಗುವ ಉದ್ದೇಶದಿಂದ ಆ ಜಿಲ್ಲೆಗೆ ಹೋದಳು. ಆ ಜಿಲ್ಲೆಯ ಕಲೆಕ್ಟರ್ ಆಫೀಸ್ನಲ್ಲಿ ಒಂದು ರೀತಿಯ ಖುಷಿಯ ವಾತಾವರಣವಿತ್ತು. ಆ ಆಫೀಸಿನಲ್ಲಿ ಎಲ್ಲರೂ ಬಹಳ ಕಾತುರದಿಂದ ಹೊಸ ಮೇಡಂ ಅಂದರೆ ಕಲೆಕ್ಟರ್ ಸಾಹೇಬರ ಸ್ವಾಗತಕ್ಕಾಗಿ ಹೂವಿನ ಗುಚ್ಛ ಹಿಡಿದು ಕಾಯುತ್ತಿದ್ದರು. ಹತ್ತು ಗಂಟೆ ಆಗುತ್ತಾ ಇದ್ದ ಹಾಗೆ ಕಲೆಕ್ಟರ್ ಸಾಹೇಬರ ಬಿಳಿಯ ಬಣ್ಣದ ಗಾಡಿ ಬಂದು ಗೇಟಿನ ಹತ್ತಿರ ನಿಂತಿತು. ಅದರ ಹಿಂದೆ ಅವರನ್ನು ಸುರಕ್ಷಿತವಾಗಿ ನೋಡಿಕೊಳ್ಳಲು ಗಾರ್ಡುಗಳ ಗಾಡಿಗಳು ಇದ್ದವು. ಅವರು ಬಿಳಿ ಬಣ್ಣದ ಸಾರಿ, ಕಣ್ಣಿಗೆ ಚಸ್ಮಾ ಮತ್ತು ಒಂದು ಕೈಯಲ್ಲಿ ವಾಚು, ಇನ್ನೊಂದು ಕೈಯಲ್ಲಿ ಒಂದು ಡೈರಿ ಹಿಡಿದುಕೊಂಡು ಗಾಡಿಯಿಂದ ಇಳಿದು ಬರುತ್ತಿದ್ದರು. ಆ ಮೇಡಂರನ್ನು ನೋಡಿದರೆ ಗೊತ್ತಾಗುತ್ತಿತ್ತು ಅವರು ನಿಜವಾಗಿಯೂ ಬಹಳ ಸಭ್ಯವಾದ ಹೆಂಗಸು ಎಂದು. ಅವರು ಆಫೀಸಿನ ಕಡೆ ನಡೆದುಕೊಂಡು ಬರುತ್ತಿದ್ದರು. ಆಫೀಸಿನ ಎಲ್ಲಾ ಜನರು ಅವರಿಗೆ ಮೊದಲ ನೋಟದಲ್ಲೇ ಸೋತು ಹೋಗಿದ್ದರು. ಹಾಗೆ ಅವರು ನಡೆದುಕೊಂಡು ಆಫೀಸಿಗೆ ತಲುಪುತ್ತಿದ್ದ ಹಾಗೆ ಆಫೀಸಿನ ಒಬ್ಬ ವ್ಯಕ್ತಿ ಬಂದು ಗೇಟನ್ನು ಓಪನ್ ಮಾಡಿದ ಮತ್ತು ಒಂದು ಹೂವಿನ ಗುಚ್ಛವನ್ನು ಅವರಿಗೆ ನೀಡಿದ.
ಅವರು ಹೂವಿನ ಗುಚ್ಛವನ್ನು ತೆಗೆದುಕೊಂಡು ಅವನಿಗೆ ಧನ್ಯವಾದ ಹೇಳಿ ಮುಂದೆ ಹೋದರು. ಅವರು ಮುಂದೆ ಹೋಗುತ್ತಾ ಇದ್ದ ಹಾಗೆ ಉಳಿದ ಆಫೀಸಿನ ಎಲ್ಲಾ ಸದಸ್ಯರು ಅವರಿಗೆ ಒಬ್ಬರಾದ ಮೇಲೆ ಒಬ್ಬರು ಹೂವಿನ ಗುಚ್ಛವನ್ನು ನೀಡಿ ಅವರನ್ನು ಸ್ವಾಗತಿಸುತ್ತಿದ್ದರು. ಎಲ್ಲರೂ ಬಹಳ ಸಂತೋಷದಿಂದ ಇದ್ದರು ಮತ್ತು ಎಲ್ಲರಿಗೂ ಕಾತುರತೆ ಇತ್ತು. ಈ ಮೇಡಂನ ವ್ಯವಹಾರ ಹೇಗೆ ಇರಬಹುದು, ಇವರು ಮುಂದೆ ಹೇಗೆ ನಡೆದುಕೊಂಡು ಹೋಗಬಹುದು ಎಂದು ಬಹಳ ಕಾತುರದಲ್ಲಿದ್ದರು. ಹೀಗೆ ನಾಲ್ಕು ಐದು ದಿನ ಕಳೆದು ಹೋಯಿತು. ಮೇಡಂ ಸಹ ಆಫೀಸಿನ ಕೆಲಸವನ್ನು ವ್ಯವಸ್ಥಿತ ರೀತಿಯಲ್ಲಿ ನಡೆಸಿಕೊಂಡು ಹೋಗುತ್ತಿದ್ದರು. ಉಳಿದ ಆಫೀಸಿನ ಕರ್ಮಚಾರಿಗಳು ಸಹ ತಮ್ಮ ತಮ್ಮ ಕೆಲಸದಲ್ಲಿ ಲೀನರಾದರು. ಮೇಡಂ ಸರಿಯಾಗಿ ಹತ್ತು ಗಂಟೆಗೆ ಕೆಲಸಕ್ಕೆ ಬಂದರು. ಬಂದ ತಕ್ಷಣ ಮೊದಲು ಎಲ್ಲರನ್ನು ಹಾಲ್ಗೆ ಕರೆದರು ಮತ್ತು ಎಲ್ಲರಿಗೂ ಗುಡ್ ಮಾರ್ನಿಂಗ್ ಎಂದು ಹೇಳುತ್ತಾ ತಮ್ಮ ಕ್ಯಾಬಿನಿಗೆ ಹೋಗಿ ಕೆಲಸದಲ್ಲಿ ತೊಡಗಿಕೊಂಡರು. ನಂತರ ಆಫೀಸಿನ ಉಳಿದ ಸದಸ್ಯರು ಸಹ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಕೊಂಡರು. ಈಗ ಆಫೀಸಿನ ವಾತಾವರಣವೇ ಬದಲಾಗಿ ಹೋಗಿತ್ತು. ಇದಕ್ಕಿಂತ ಮೊದಲು ಇದ್ದ ಆಫೀಸರ್ ಬಳಿ ಉಳಿದ ಸದಸ್ಯರು ಹೋಗಲು ಹೆದರಿಕೊಳ್ಳುತ್ತಿದ್ದರು. ಏಕೆಂದರೆ ಆಫೀಸರ್ ತಮಗೆ ಗದರಿಸಬಹುದು ಎಂದು ಯಾರು ಕೂಡ ಅವರ ಹತ್ತಿರ ಹೋಗುತ್ತಿರಲಿಲ್ಲ. ಆದರೆ ಈಗ ಬಂದಿರುವ ಮೇಡಂ ತುಂಬಾ ಸರಳವಾಗಿ ಎಲ್ಲರೊಂದಿಗೆ ಆರಾಮವಾಗಿ ಬೆರೆಯುತ್ತಿದ್ದಳು. ಹಾಗಾಗಿ ಎಲ್ಲರೂ ಅವರಿಗೆ ಸೋತು ಹೋಗಿದ್ದರು. ಬಹಳ ಕಡಿಮೆ ಸಮಯದಲ್ಲಿ ತಮ್ಮ ಸ್ಟಾಫ್ನವರ ಮನಸ್ಸನ್ನು ಗೆದ್ದಿದ್ದಳು. ಸ್ಟಾಫ್ನ ಎಲ್ಲರೂ ಮೇಡಂನ ಫ್ಯಾನ್ ಆಗಿದ್ದರು. ಒಂದು ದಿನ ಆಫೀಸಿನಲ್ಲಿ ಎಲ್ಲರ ಪರಿಚಯ ಮಾಡಿಸಲಾಗುತ್ತಿತ್ತು. ಆಗ ಆಫೀಸಿನ ಒಬ್ಬ ವ್ಯಕ್ತಿ ಎಲ್ಲರ ಪರಿಚಯ ಹೇಳುತ್ತಾ ಅವರ ಹೆಸರು ಪದವಿಯನ್ನು ಹೇಳುತ್ತಾ ಪರಿಚಯ ಮಾಡಿಸುತ್ತಿದ್ದ. ಹೀಗೆ ಒಬ್ಬೊಬ್ಬರನ್ನು ಪರಿಚಯ ಮಾಡಿಸುತ್ತಾ ಮಾಡಿಸುತ್ತಾ ಕೊನೆಯಲ್ಲಿ ಒಬ್ಬ ವ್ಯಕ್ತಿ ಉಳಿದ. ಅವನ ಹೆಸರು ರಾಜೇಶ್. ಮೇಡಂ ಅವನ ಬಳಿ ತಲುಪುತ್ತಿದ್ದಂತೆ ಹೇಳಿದರು, ಇವರ ಪರಿಚಯ ಅವರಿಗೆ ಮಾಡಲು ಹೇಳು, ನೀನು ಹೇಳುವುದು ಬೇಡ ಎಂದರು. ಆಗ ರಾಜೇಶ್ ಹೇಳಿದ, ನನ್ನ ಹೆಸರು ರಾಜೇಶ್, ನಾನು ಈ ಆಫೀಸಿನಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿ ತಲೆ ತಗ್ಗಿಸಿಕೊಂಡು ಕುಳಿತುಕೊಂಡ. ಮೇಡಂ ಸ್ವಲ್ಪ ಮುಂದೆ ಹೋಗುತ್ತಾ ಇದ್ದ ಹಾಗೆ ಅವನು ತಕ್ಷಣ ಅಲ್ಲಿಂದ ಎದ್ದು ಆಫೀಸಿನಿಂದ ಹೊರಗೆ ಹೊರಟು ಹೋದನು. ಅವನು ಮೇಡಂನನ್ನು ನೋಡಿ ಕೆರಳಿಕೊಂಡೋ ಅಥವಾ ಸಿಟ್ಟಿನಿಂದೋ ಹೋಗಿರಬಹುದು. ಆಗ ಅಲ್ಲಿದ್ದ ಎಲ್ಲಾ ಆಫೀಸಿನ ಸದಸ್ಯರಿಗೆ ಅವನು ಮಾಡಿದ್ದು ಸರಿಯೆಂದು ಅನಿಸಲಿಲ್ಲ. ಮಾರನೇ ದಿನ ರಾಜೇಶ್ ಡ್ಯೂಟಿಗೆ ಬರಲಿಲ್ಲ. ಆಫೀಸಿನಲ್ಲಿ ಕಲೆಕ್ಟರ್ಗಿಂತ ಕೆಳ ಪೋಸ್ಟಿನಲ್ಲಿರುವ ಒಬ್ಬ ವ್ಯಕ್ತಿಗೆ ಅವನು ನೋಟಿಸ್ ಕಳುಹಿಸಿದ್ದ, ತನ್ನ ಆರೋಗ್ಯ ಸರಿಯಿಲ್ಲ, ಹಾಗಾಗಿ ನಾನು ನಾಲ್ಕೈದು ದಿನ ಆಫೀಸಿಗೆ ಬರುವುದಿಲ್ಲ ಎಂದು. ಮೇಡಂ ಎಲ್ಲರ ಮನಸ್ಸನ್ನು ಬಹಳ ಆತ್ಮವಿಶ್ವಾಸದಿಂದ ಗೆದ್ದಿದ್ದರು. ಹಾಗಾಗಿ ಎಲ್ಲರೂ ಧೈರ್ಯದಿಂದ ಅವರ ದೃಷ್ಟಿಯಲ್ಲಿ ದೃಷ್ಟಿಯಿಟ್ಟು ಮಾತನಾಡುತ್ತಿದ್ದರು ಮತ್ತು ತಮ್ಮ ಸಮಸ್ಯೆಗಳನ್ನೆಲ್ಲ ಹೇಳಿಕೊಳ್ಳುತ್ತಿದ್ದರು. ಆದರೆ ರಾಜೇಶ್ ಎನ್ನುವ ವ್ಯಕ್ತಿ ಮಾತ್ರ ಮೇಡಂನನ್ನು ದೃಷ್ಟಿಯಿಟ್ಟು ನೋಡಲು ಕೂಡ ಹೆದರುತ್ತಿದ್ದ. ಆದರೆ ಮೇಡಂ ಅವರನ್ನು ನೋಡಲು ಇಚ್ಛಿಸುತ್ತಿದ್ದರು. ಅವನು ತಲೆ ತಗ್ಗಿಸಿಕೊಂಡೇ ಇರುತ್ತಿದ್ದ. ಹೀಗೆ ಮೂರು ನಾಲ್ಕು ದಿನ ಕಳೆದು ಹೋಯಿತು. ಮೂರು ನಾಲ್ಕು ದಿನ ಕಳೆದರೂ ಸಹ ರಾಜೇಶ್ ಡ್ಯೂಟಿಗೆ ಬಂದಿರಲಿಲ್ಲ. ಆಗ ಮೇಡಂ, ರಾಜೇಶ್ ಎಲ್ಲಿ, ಅವನು ಎಲ್ಲೂ ಕಾಣಿಸುತ್ತಿಲ್ಲ, ಮೂರು ನಾಲ್ಕು ದಿನ ಕಳೆದು ಹೋಯಿತು, ಏನು ವಿಷಯ, ರಾಜೇಶ್ ಏನಾದರೂ ರಜೆ ತೆಗೆದುಕೊಂಡಿದ್ದಾನಾ? ಯಾವುದಾದರೂ ಅಪ್ಲಿಕೇಶನ್ ಕೊಟ್ಟಿದ್ದಾನಾ ಎಂದು ಕೇಳಿದರು. ಆಗ ಕಲೆಕ್ಟರನ ಕೈಕೆಳಗಿರುವ ಅಧಿಕಾರಿ ಹೇಳಿದರು, ಇಲ್ಲ, ಇದಕ್ಕಿಂತ ಮೊದಲು ಅವನು ರಜೆಯಲ್ಲಿ ಹೋಗಿದ್ದ ಮತ್ತು ಅಪ್ಲಿಕೇಶನ್ ನೀಡಿದ್ದ. ಆದರೆ ಈ ಸಲ ಅವನು ಏನೂ ಹೇಳದೆ ಏನೂ ಕೇಳದೆ ಹೋಗಿದ್ದಾನೆ. ಅವನು ಮೂರು ನಾಲ್ಕು ದಿನದಿಂದ ಬರುತ್ತಿಲ್ಲ. ಯಾವುದೇ ರೀತಿಯ ಅಪ್ಲಿಕೇಶನ್ ಸಹ ಕೊಟ್ಟಿಲ್ಲ ಎಂದರು.
ಇದರ ನಂತರ ರಾಜೇಶನಿಗೆ ಮೇಡಂ ನಿನ್ನನ್ನು ಭೇಟಿಯಾಗಬೇಕೆಂದುಕೊಂಡಿದ್ದಾರೆ, ನೀನು ಆದಷ್ಟು ಬೇಗ ಬಾ ಎಂದು ಸೂಚನೆಯನ್ನು ನೀಡಲಾಗಿತ್ತು. ರಾಜೇಶ್ ಮೇಡಂ ಎದುರಿಗೆ ಬಂದು ತಲೆ ತಗ್ಗಿಸಿ ನಿಂತುಕೊಂಡ. ಆಗ ಮೇಡಂ ಹೇಳಿದರು, ರಾಜೇಶ್ ನಿಮ್ಮ ಈ ರೀತಿಯ ವ್ಯವಹಾರ ಖಂಡಿತವಾಗಿಯೂ ಸರಿಯಿಲ್ಲ.
ಇದು ಮನೆಯಲ್ಲ, ಇದು ಒಂದು ಸರ್ಕಾರಿ ಆಫೀಸ್. ಅದರದೇ ಆದ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ ಇರುತ್ತದೆ. ಇದನ್ನು ಫಾಲೋ ಮಾಡಿ ಪ್ರತಿಯೊಬ್ಬರು ಇಲ್ಲಿ ಕೆಲಸ ಮಾಡಬೇಕು. ನಿಮಗೆ ಅದನ್ನು ಫಾಲೋ ಮಾಡಲು ಆಗದಿದ್ದರೆ ನೀವು ರಾಜೀನಾಮೆ ನೀಡಿ ಹೊರಟು ಹೋಗಿ. ಇವತ್ತಿನ ನಂತರ ನೀವು ಯಾವುದೇ ಕಾರಣ ಕೊಡದೆ ಆಫೀಸಿಗೆ ಬರದೇ ಇದ್ದರೆ ನಾನು ನಿಮ್ಮ ವಿರುದ್ಧ ಆಕ್ಷನ್ ತೆಗೆದುಕೊಳ್ಳಬೇಕಾಗುತ್ತದೆ. ಆ ಸಮಯದಲ್ಲಿ ರಾಜೇಶ್ ಏನೂ ಮಾತನಾಡಲಿಲ್ಲ. ಮೇಡಂ ಯಾವ ಮಾತು ಅವನ ಮೇಲೆ ಪ್ರಭಾವ ಬೀರಲಿಲ್ಲ. ಆಗ ಮೇಡಂಗೆ ಅನಿಸಿತು, ರಾಜೇಶ್ ನನ್ನ ಮಾತನ್ನು ಇಗ್ನೋರ್ ಮಾಡುತ್ತಿದ್ದಾನೆ ಎಂದು. ಆಗ ಅವರು ಸಿಟ್ಟಿನಿಂದಲೇ ಅವನಿಗೆ ಹೇಳಿದರು, ಮಿಸ್ಟರ್ ರಾಜೇಶ್, ನಾನು ನಿಮಗೆ ಹೇಳಿದ್ದು ಕೇಳಿಸಿತೋ ಇಲ್ಲವೋ? ಆಗ ರಾಜೇಶ್ ಮೇಡಂನನ್ನು ನೋಡುತ್ತಾ ಸಿಟ್ಟಿನಿಂದ ಹೇಳಿದ, ನಾನೊಬ್ಬ ಸರ್ಕಾರಿ ನೌಕರ. ನಾನು ಯಾವುದೇ ವ್ಯಕ್ತಿಯ ಗುಲಾಮನಲ್ಲ. ಯಾರಾದರೂ ಹೇಳಿದರೆ ಮಾತ್ರ ಕೆಲಸಕ್ಕೆ ಬರುವುದು, ಇಲ್ಲದಿದ್ದರೆ ಬಿಡುವುದು. ನಾನು ಆ ರೀತಿ ಮಾಡುವವನಲ್ಲ. ಇಲ್ಲಿಯವರೆಗೆ ನನ್ನ ರಜೆಗಳು ಬಾಕಿ ಇತ್ತು, ಅದಕ್ಕೋಸ್ಕರ ನಾನು ಬಂದಿರಲಿಲ್ಲ.
ಈ ವಿಷಯದ ಬಗ್ಗೆ ನಾನು ಯಾರಿಗೆ ಸೂಚನೆ ನೀಡಬೇಕಿತ್ತೋ ಅವರಿಗೆ ಈಗಾಗಲೇ ನಾನು ಮೇಲ್ ಮಾಡಿ ಆಗಿದೆ. ಇಷ್ಟು ಹೇಳಿ ರಾಜೇಶನು ಸಿಟ್ಟಿನಿಂದ ಅಲ್ಲಿಂದ ಹೊರಟು ಹೋದನು. ನಂತರ ಕಲೆಕ್ಟರ್ ಮೇಡಂ ಆಫೀಸಿನಲ್ಲಿ ಜವಾನನನ್ನು ಕರೆದು ರಾಜೇಶನ ಬಗ್ಗೆ ತಿಳಿದುಕೊಳ್ಳಲು ಅವನ ಹತ್ತಿರ ಕೇಳಿದರು, ಇವನ್ಯಾಕೆ ಈ ರೀತಿ ನಡೆದುಕೊಳ್ಳುತ್ತಿದ್ದಾನೆ? ಆಗ ಜವಾನ್ ಹೇಳಿದ, ಎರಡು ವರ್ಷದಿಂದ ರಾಜೇಶ್ ಇಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಇಲ್ಲಿ ಅವನಿಗೆ ಯಾರು ವೈರಿಗಳೂ ಇಲ್ಲ ಮತ್ತು ಯಾರು ಗೆಳೆಯರೂ ಇಲ್ಲ. ಅವನು ಯಾವಾಗಲೂ ಕೆಲಸದಲ್ಲಿ ಬ್ಯುಸಿ ಇರುತ್ತಾನೆ. ತನ್ನ ಕೆಲಸ ಏನಿದೆಯೋ ಅಷ್ಟು ಮಾಡುತ್ತಾನೆ ಮತ್ತು ಹೊರಟು ಹೋಗುತ್ತಾನೆ ಎಂದನು. ಇದೇ ಆಫೀಸಿನಲ್ಲಿ ಇನ್ನೊಬ್ಬ ಸೀನಿಯರ್ ಅಧಿಕಾರಿ ಇದ್ದಾರೆ. ಅವರ ಹೆಸರು ಶರ್ಮಾ.
ಯಾವುದಾದರೂ ಟೆಂಡರ್ ತುಂಬಬೇಕಾದರೆ, ಟೆಂಡರ್ ತುಂಬಿ ಅದನ್ನು ಪಾಸ್ ಮಾಡಬೇಕಾದರೆ ಆ ಪೇಪರಿನ ಮೇಲೆ ಶರ್ಮಾ ಅವರ ಸಿಗ್ನೇಚರ್ ಬಹಳ ಮುಖ್ಯವಾಗಿ ಇರುತ್ತಿತ್ತು. ಅವರ ಸಿಗ್ನೇಚರ್ ಇಲ್ಲದೆ ಆ ಟೆಂಡರ್ ಪಾಸ್ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಈ ಕಲೆಕ್ಟರ್ ಬರುವುದಕ್ಕಿಂತ ಮುಂಚೆ ಮೊದಲಿನ ಕಲೆಕ್ಟರ್ ಅವರ ಕಮಿಷನ್ ಸಹ ಪ್ರತಿಯೊಂದು ಟೆಂಡರ್ ಜೊತೆಗೆ ಡಿಪೆಂಡ್ ಆಗಿರುತ್ತಿತ್ತು. ವಿಷಯ ಇಷ್ಟೇ, ಯಾವುದಾದರೂ ಟೆಂಡರ್ ಪಾಸ್ ಮಾಡಬೇಕಿದ್ದರೆ ಆ ಟೆಂಡರ್ ಒಟ್ಟಿಗೆ ಬಹಳಷ್ಟು ಹಣವನ್ನು ಲಂಚದ ರೂಪದಲ್ಲಿ ಅಧಿಕಾರಿಗಳು ತೆಗೆದುಕೊಳ್ಳುತ್ತಿದ್ದರು. ಈಗ ಬಂದ ಕಲೆಕ್ಟರ್ ಮೇಡಂಗೆ ಇದರ ಬಗ್ಗೆ ಗೊತ್ತಾಯಿತು. ಅವರು ಶರ್ಮಾನ ಮೇಲೆ ದೃಷ್ಟಿ ಇಡಲು ಪ್ರಾರಂಭಿಸಿದರು. ಕಲೆಕ್ಟರ್ ಮೇಡಂ ತನ್ನ ಮೇಲೆ ದೃಷ್ಟಿ ಇಟ್ಟಿದ್ದಾಳೆ ಎಂದು ಯಾವಾಗ ಶರ್ಮಾಗೆ ಗೊತ್ತಾಯಿತೋ ಆಗ ಅವನು ಅವಳ ಈ ವ್ಯವಹಾರದಿಂದ ಬೇಸತ್ತು ಹೋಗಿದ್ದ. ಒಂದು ದಿನದ ಮಾತು. ಒಂದು ದಿನ ಒಂದು ಟೆಂಡರ್ ಬಂತು. ಅದು ಯಾವುದೋ ನದಿಯದಾಗಿತ್ತು. ಆ ಟೆಂಡರ್ ಬಗ್ಗೆ ಎಲ್ಲಾ ರೀತಿಯಲ್ಲೂ ಸರ್ಚ್ ಮಾಡಿದ ಮೇಲೆ ಕಲೆಕ್ಟರ್ ಮೇಡಂಗೆ ಅನಿಸಿತು, ಸರಿಯಾದ ರೀತಿಯಲ್ಲಿ ಟೆಂಡರ್ ಪಾಸ್ ಮಾಡಿಲ್ಲ ಎಂದು. ಅದಕ್ಕಾಗಿ ಅವರು ಆ ಟೆಂಡರ್ ಅನ್ನು ರಿಜೆಕ್ಟ್ ಮಾಡಿದರು. ಆದರೆ ಆ ಟೆಂಡರ್ ಶರ್ಮಾ ಕಡೆಯಿಂದ ಬಂದದ್ದಾಗಿತ್ತು. ಕಲೆಕ್ಟರ್ ಮೇಡಂ ಅದನ್ನು ರಿಜೆಕ್ಟ್ ಮಾಡಿದ್ದರಿಂದ ಶರ್ಮಾ ಅವರಿಗೆ ತುಂಬಾ ಬೇಸರ ಮತ್ತು ಸಿಟ್ಟು ಬಂತು. ಅವರು ಆಫೀಸಿಗೆ ತಲುಪುತ್ತಿದ್ದ ಹಾಗೆ ಕಲೆಕ್ಟರ್ ಮೇಡಂಗೆ ಬಾಯಿಗೆ ಬಂದ ಹಾಗೆ ಬೈಯಲು ಶುರು ಮಾಡಿದರು ಮತ್ತು ಆಫೀಸಿನಲ್ಲಿ ಗಲಾಟೆ ಎಬ್ಬಿಸಿದರು. ಏಕೆಂದರೆ ಅವರು ಸೀನಿಯರ್ ಆಫೀಸರ್ ಆಗಿದ್ದರು ಮತ್ತು ಅವರಿಗೆ ಆ ಪವರ್ ಕೂಡ ಇತ್ತು. ಹಾಗಾಗಿ ಅವರು ಆ ಪವರ್ ಅನ್ನು ಮಿಸ್ಯೂಸ್ ಮಾಡಲು ಪ್ರಾರಂಭಿಸಿದರು ಮತ್ತು ಎಲ್ಲರಿಗೂ ತುಂಬಾ ಕೆಟ್ಟದಾಗಿ ಬೈಯುತ್ತಿದ್ದರು.
ಆದರೆ ಕಲೆಕ್ಟರ್ ಮೇಡಂ ಕ್ಯಾಬಿನ್ನಲ್ಲಿ ಇದ್ದುದರಿಂದ ಅವರಿಗೆ ಇದು ಕೇಳಿಸುತ್ತಿರಲಿಲ್ಲ. ಆಫೀಸಲ್ಲಿ ಇದ್ದ ಕೆಲಸಗಾರರೆಲ್ಲರೂ ಅವರ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದರು.
ಆದರೆ ಯಾರೂ ಅದನ್ನು ವಿರೋಧಿಸುತ್ತಿರಲಿಲ್ಲ. ಆದರೆ ಅದೇ ಆಫೀಸ್ನಲ್ಲಿ ಇದ್ದ ರಾಜೇಶ್ ಬೇರೆ ಯಾರೂ ಅಲ್ಲ, ಅವನು ಕಲೆಕ್ಟರ್ ಮೇಡಂ ಡೈವರ್ಸ್ ಆಗಿರುವ ಗಂಡನಾಗಿದ್ದ. ಶರ್ಮಾ ಕೆಟ್ಟದಾಗಿ ಮೇಡಂಗೆ ಬೈಯುತ್ತಿರುವುದನ್ನು ಅವನಿಂದ ಸಹಿಸಿಕೊಳ್ಳಲಾಗಲಿಲ್ಲ. ಯಾಕೆಂದರೆ ಕಲೆಕ್ಟರ್ ಮೇಡಂ ಅವನ ಹೆಂಡತಿಯಾಗಿದ್ದರು. ಅದಕ್ಕಾಗಿ ಅವನು ಶರ್ಮಾರ ಮಾತನ್ನು ವಿರೋಧಿಸಿದ. ಯಾಕೆ ನೀವು ಮೇಡಂಗೆ ಆ ರೀತಿ ಹೇಳುತ್ತಿದ್ದೀರಿ ಎಂದು ಕೇಳಿದನು. ಆದರೆ ಶರ್ಮಾ ಅದರ ಬಗ್ಗೆ ಏನೂ ಪ್ರತಿಕ್ರಿಯೆ ತೋರಿಸದೆ ಪುನಃ ರಾಜೇಶನಿಗೆ ಬಾಯಿಗೆ ಬಂದ ಹಾಗೆ ಹೇಳಲು ಪ್ರಾರಂಭಿಸಿದರು. ಇಬ್ಬರ ನಡುವೆ ಜೋರು ಜೋರಾಗಿ ಜಗಳವಾಗಲು ಪ್ರಾರಂಭವಾಯಿತು. ನಂತರ ವಿಷಯ ಕೈ ಕೈ ಮಿಲಾಯಿಸುವವರೆಗೂ ಹೋಯಿತು. ನಂತರ ಆಫೀಸಿನಲ್ಲಿರುವವರು ಅವರಿಬ್ಬರ ಜಗಳವನ್ನು ಬಿಡಿಸಿದರು. ತುಂಬಾ ಗಲಾಟೆಯಾಗುತ್ತಿದ್ದರಿಂದ ಕಲೆಕ್ಟರ್ ಮೇಡಂ ಸಹ ತನ್ನ ಕ್ಯಾಬಿನ್ನಿಂದ ಹೊರಗಡೆ ಬಂದು ಅಲ್ಲಿಯ ಸ್ಥಿತಿಯನ್ನು ನೋಡಿದರು. ಆಫೀಸಿನಲ್ಲಿ ಕೆಲಸ ಮಾಡುವ ಎಲ್ಲಾ ಕೆಲಸಗಾರರು ಮೇಡಂನನ್ನು ನೋಡಿ ಅಲ್ಲಿ ಏನೂ ನಡೆದೇ ಇಲ್ಲ ಎನ್ನುವಂತೆ ಸುಮ್ಮನಾದರು. ನಂತರ ಮೇಡಂ ತನ್ನ ಕ್ಯಾಬಿನಿಗೆ ಜವಾನನನ್ನು ಕರೆದು ವಿಷಯವೇನೆಂದು ಕೇಳಿದರು. ಆಗ ಜವಾನ್ ಹೇಳಿದ, ಶರ್ಮಾ ಅವರು ನಿಮಗೆ ಕೆಟ್ಟದಾಗಿ ಬೈಯುತ್ತಿದ್ದರು. ಆಗ ರಾಜೇಶ್ ಇದರ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ದನು ಹಾಗೂ ಶರ್ಮಾ ಅವರು ಅವನಿಗೂ ಸಹ ಬಾಯಿಗೆ ಬಂದ ಹಾಗೆ ಹೇಳಿದರು. ಅವರಿಬ್ಬರ ನಡುವೆ ಜೋರಾಗಿ ಮಾತುಕತೆ ನಡೆಯಿತು ಮತ್ತು ಅದು ಕೈ ಕೈ ಮಿಲಾಯಿಸುವವರೆಗೂ ಹೋಯಿತು ಎಂದು ಹೇಳಿದನು. ನಂತರ ಮೇಡಂ ಜವಾನನಿಗೆ ಹೇಳಿದರು, ನೀನು ರಾಜೇಶ್ನನ್ನು ಒಳಗೆ ಕಳುಹಿಸು. ರಾಜೇಶ್ ಕ್ಯಾಬಿನ್ ಒಳಗೆ ಹೋಗಿ ಮೇಡಂ ಮುಂದೆ ತಲೆ ತಗ್ಗಿಸಿ, ಹೇಳಿ ಮೇಡಂ, ನನ್ನನ್ನು ಕರೆದಿರಂತಲ್ಲ. ಆಗ ಮೇಡಂ ಹೇಳಿದರು, ರಾಜೇಶ್ ಇದು ನಿಮ್ಮ ಮನೆಯಲ್ಲ, ನಿಮ್ಮ ಮನಸ್ಸಿಗೆ ಬಂದವರ ಹತ್ತಿರ ಜಗಳ ಹೊಡೆದಾಟ ಮಾಡಲು. ನಿಮಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಈ ರೀತಿಯಾಗಿ ಆಫೀಸಿನ ಪರಿಸರ ಕೆಡಿಸಲು ಮತ್ತು ಆಫೀಸಿನಲ್ಲಿ ಜಗಳ ಆಡಲು? ಇನ್ನೊಂದು ಸಾರಿ ಹೀಗೆ ಆದರೆ ನಿಮ್ಮನ್ನು ಸಸ್ಪೆಂಡ್ ಮಾಡುತ್ತೇನೆ ಎಂದು ವಾರ್ನಿಂಗ್ ಕೊಟ್ಟರು. ಆಗ ರಾಜೇಶ್ ತಲೆ ಎತ್ತಿ ಅವರನ್ನು ನೋಡುತ್ತಾ ಹೇಳಿದ, ನೀವು ನನ್ನನ್ನು ಸಸ್ಪೆಂಡ್ ಮಾಡಿ ಅಥವಾ ಟ್ರಾನ್ಸ್ಫರ್ ಮಾಡಿ, ಏನು ಮಾಡುತ್ತೀರೋ ಮಾಡಿ, ಆದರೆ ನೀವು ನನ್ನಿಂದ ಡೈವರ್ಸ್ ತೆಗೆದುಕೊಂಡಿರಬಹುದು, ನೀವು ನನ್ನಿಂದ ದೂರ ಆಗಿರಬಹುದು, ಆದರೆ ನಾನು ನನ್ನ ಮನಸ್ಸಿನಲ್ಲಿ ಇವತ್ತಿಗೂ ಸಹ ನಿಮ್ಮನ್ನು ಇಟ್ಟುಕೊಂಡಿದ್ದೇನೆ. ನನ್ನ ಮನಸ್ಸಿನಿಂದ ನಿಮ್ಮನ್ನು ತೆಗೆದು ಹಾಕಿಲ್ಲ. ಅದಕ್ಕೆ ಮೇಡಂ, ಅವನು ನನಗೆ ಹೇಳುತ್ತಿದ್ದನಲ್ಲ, ನಿಮಗಂತೂ ಅಲ್ಲ ಅಲ್ವಾ? ಏನು ಮಾಡಬೇಕು ಏನು ಮಾಡಬಾರದು ಎಂದು ನಾನು ನೋಡಿಕೊಳ್ಳುತ್ತಿದ್ದೆ. ಅದಕ್ಕೂ ನಿಮಗೂ ಏನು ಸಂಬಂಧವಿದೆ? ಹೀಗೆ ಹೇಳುತ್ತಿದ್ದಂತೆ ರಾಜೇಶ್ ಅಲ್ಲಿಂದ ಹೊರಟು ಹೋದನು. ಅವನು ಹೇಳಿದ ಮಾತು ಕೇಳಿ ಮೇಡಂ ಕಣ್ಣಲ್ಲಿ ನೀರು ತುಂಬಿತು. ಅವರು ಕರ್ಚೀಫ್ನಿಂದ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ತಮ್ಮನ್ನು ತಾವು ಕಂಟ್ರೋಲ್ ಮಾಡಿಕೊಂಡರು. ಹೀಗೆ ದಿನಗಳು ಉರುಳಿದವು. ಈಗಲೂ ಸಹ ರಾಜೇಶ್ ಮತ್ತು ಕಲೆಕ್ಟರ್ ಮೇಡಂನೊಂದಿಗೆ ಸರಿಯಾಗಿ ಮಾತುಕತೆ ನಡೆಯುತ್ತಿರಲಿಲ್ಲ. ಇಬ್ಬರೂ ಒಬ್ಬರಿಗೊಬ್ಬರು ಮಾತನಾಡಬೇಕೆಂದು ಹವಣಿಸುತ್ತಿದ್ದರು. ಆದರೂ ಅವರಿಬ್ಬರು ತಮ್ಮ ನಡುವೆ ಅಂತರವನ್ನು ಮೇಂಟೈನ್ ಮಾಡುತ್ತಿದ್ದರು. ನಿಧಾನವಾಗಿ ಸಮಯ ಕಳೆಯತೊಡಗಿತು. ಒಂದು ತಿಂಗಳು, ಎರಡು ತಿಂಗಳು ಕಳೆದು ಹೋಯಿತು. ಒಂದು ದಿನ ಮೇಡಂ ಅವರಿಗೆ ಫೋನ್ ಬಂತು. ಅವರ ಆಫೀಸಿಗೆ ಕ್ಯಾಬಿನೆಟ್ ಮಂತ್ರಿ ವಿಸಿಟ್ ಕೊಡುವವರಿದ್ದರು. ವಿಷಯ ತಿಳಿಯುತ್ತಿದ್ದಂತೆ ಮೇಡಂ ತನ್ನ ಆಫೀಸಿನಲ್ಲಿ ಕೆಲಸ ಮಾಡುವ ಎಲ್ಲಾ ಕೆಲಸದವರಿಗೂ ಹೇಳಿದರು, ನಾಳೆ ನಮ್ಮ ಆಫೀಸಿಗೆ ಕ್ಯಾಬಿನೆಟ್ ಮಂತ್ರಿ ಬರುವವರಿದ್ದಾರೆ. ಹಾಗಾಗಿ ಎಲ್ಲಾ ತಯಾರಿಗಳನ್ನು ಬೇಗ ಬೇಗ ಪೂರ್ಣ ಮಾಡಿ. ನಾಳೆ ಎಲ್ಲರೂ ಕಂಪಲ್ಸರಿಯಾಗಿ ಬರಬೇಕು, ಯಾರೂ ರಜೆ ಹಾಕಬಾರದು ಮತ್ತು ಸಮಯಕ್ಕಿಂತ ಎರಡು ಗಂಟೆ ಮುಂಚಿತವಾಗಿ ಎಲ್ಲರೂ ಬಂದಿರಬೇಕು ಎಂದರು.
ಮಾರನೇ ದಿನ ಮೇಡಂ ಹೇಳಿದ ಹಾಗೆ ಎಲ್ಲರೂ ಸಮಯಕ್ಕಿಂತ ಮೊದಲೇ ಆಫೀಸಿಗೆ ಬಂದು ತಲುಪಿದರು. ಮೇಡಂ ಜವಾನನೊಂದಿಗೆ ಸೇರಿ ಎಲ್ಲಾ ತಯಾರಿ ನಡೆಸಿದರು. ನಂತರ ಎಲ್ಲವನ್ನೂ ಇನ್ಸ್ಪೆಕ್ಷನ್ ಮಾಡಿದರು. ಎಲ್ಲವೂ ವ್ಯವಸ್ಥಿತ ರೂಪದಲ್ಲಿ ರೆಡಿಯಾಗಿತ್ತು. ಮೇಡಂ ಎಲ್ಲರಿಗೂ ಸ್ಟ್ರಿಕ್ಟ್ ಆಗಿ ಹೇಳಿದರು, ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲೂ ತಪ್ಪಾಗಬಾರದು ಎಂದು. ಎಲ್ಲರೂ ತಮ್ಮ ತಮ್ಮ ಕೆಲಸವನ್ನು ಬಹಳ ನಿಷ್ಠೆಯಿಂದ ಮಾಡುತ್ತಿದ್ದರು. ಎಲ್ಲರೂ ಸಮಯಕ್ಕಿಂತ ಮೊದಲೇ ಬಂದು ತಲುಪಿದ್ದರು. ಆದರೆ ರಾಜೇಶ್ ಮಾತ್ರ ಇನ್ನೂ ಬಂದಿರಲಿಲ್ಲ. ಮೇಡಂ ರಾಜೇಶ್ನನ್ನು ಹುಡುಕುತ್ತಿದ್ದರು. ಆದರೆ ರಾಜೇಶ್ ಕಾಣಿಸದಿದ್ದಾಗ ಜವಾನನನ್ನು ಕೇಳಿದರು, ರಾಜೇಶ್ ಎಲ್ಲಿದ್ದಾನೆ ಎಂದು ಪತ್ತೆ ಹಚ್ಚು. ನಂತರ ಜವಾನ್ ಫೋನ್ ಮಾಡಿ ವಿಷಯ ತಿಳಿದುಕೊಂಡ. ರಾತ್ರಿ ಗೂಂಡಾಗಳು ಬಹಳ ನಿಷ್ಕರುಣೆಯಿಂದ ರಾಜೇಶನನ್ನು ಹೊಡೆದಿದ್ದಾರೆ ಮತ್ತು ಅದೇ ರಾತ್ರಿ ಯಾವುದೋ ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ಐಸಿಯು ವಾರ್ಡ್ನಲ್ಲಿ ರಾಜೇಶ್ ಅಡ್ಮಿಟ್ ಆಗಿರುವುದು ಗೊತ್ತಾಯಿತು. ಈ ವಿಷಯ ಕೇಳುತ್ತಿದ್ದಂತೆ ಮೇಡಂಗೆ ಗೊತ್ತಾಯಿತು, ಇದು ಶರ್ಮಾ ಅವರು ಗೂಂಡಾಗಳ ಮುಖಾಂತರ ಈ ಕೆಟ್ಟ ಕೆಲಸ ಮಾಡಿದ್ದಾರೆ ಎಂದು. ಮತ್ತು ಜವಾನನ ಹತ್ತಿರ ಹೇಳಿದರು, ಡ್ರೈವರ್ಗೆ ಆದಷ್ಟು ಬೇಗ ಗಾಡಿಯನ್ನು ತೆಗೆದುಕೊಂಡು ಬರಲು ಹೇಳಿ, ನಾನು ತಕ್ಷಣ ಹೊರಡಬೇಕು. ಆಗ ಜವಾನನಿಗೆ ಆಶ್ಚರ್ಯವಾಯಿತು. ಏಕೆಂದರೆ ಮಂತ್ರಿಗಳು ಈಗ ಅರ್ಧ ಗಂಟೆಯಲ್ಲಿ ಬರುವವರಿದ್ದಾರೆ. ಆದರೆ ಕಲೆಕ್ಟರ್ ಮೇಡಂ ತಕ್ಷಣ ಆಸ್ಪತ್ರೆಗೆ ಹೊರಡಬೇಕು ಎನ್ನುತ್ತಿದ್ದಾರಲ್ಲ ಎಂದು ಯೋಚಿಸುತ್ತಿದ್ದ. ಮತ್ತು ಹೇಳಿದ, ಮೇಡಂ ನೀವು ಈಗ ಹೊರಟು ಹೋದರೆ ಮಂತ್ರಿಗಳು ಬಂದಾಗ ನೀವು ಇಲ್ಲದಿದ್ದರೆ ಅವರು ಕೋಪ ಮಾಡಿಕೊಳ್ಳಬಹುದು. ನಾನು ಯಾರಾದರೂ ಬೇರೆ ಎಂಪ್ಲಾಯಿಗೆ ಕಳಿಸುತ್ತೇನೆ ಎಂದನು. ಆಗ ಮೇಡಂ ನನಗೆ ಮಂತ್ರಿಗಳಿಗಿಂತ ಅಲ್ಲಿಗೆ ಹೋಗುವುದು ಬಹಳ ಮುಖ್ಯ ಎಂದರು. ಆಗ ಅವನು ಪುನಃ ಹೇಳಿದ, ನೀವು ಇಲ್ಲದಿದ್ದರೆ ಅವರು ಕೋಪಗೊಳ್ಳಬಹುದು. ನಿಮಗೂ ಮತ್ತು ಇಲ್ಲಿರುವವರೆಲ್ಲರಿಗೂ ಬಾಯಿಗೆ ಬಂದ ಹಾಗೆ ಹೇಳಬಹುದು. ಆಗ ಮೇಡಂ ಹೇಳಿದರು, ನನಗೆ ಅದರಿಂದ ಏನೂ ವ್ಯತ್ಯಾಸ ಆಗುವುದಿಲ್ಲ. ನಾನು ತಕ್ಷಣಕ್ಕೆ ಆಸ್ಪತ್ರೆಗೆ ಹೋಗಬೇಕು ಎಂದರು. ಅವರು ಡ್ರೈವರ್ನನ್ನು ಕರೆದರು ಮತ್ತು ಡ್ರೈವರ್ ಗಾಡಿ ತರುತ್ತಿದ್ದ ಹಾಗೆ ಗಾಡಿಯಲ್ಲಿ ಕುಳಿತುಕೊಂಡು ತಮ್ಮ ಸುರಕ್ಷತೆಗಾಗಿ ಇರುವ ಗಾರ್ಡ್ಗಳನ್ನು ಕರೆದುಕೊಂಡು ಹಾಸ್ಪಿಟಲ್ ಕಡೆಗೆ ಹೊರಟು ಹೋದರು. ಅವರು ಹಾಸ್ಪಿಟಲ್ ತಲುಪುತ್ತಿದ್ದಂತೆ ಲಿಫ್ಟ್ ಮೇಲಕ್ಕೆ ಹೋಗುತ್ತಿತ್ತು. ಹಾಗಾಗಿ ಮೇಡಂ ಮೆಟ್ಟಿಲನ್ನು ಏರಿ ಹೋಗುತ್ತಿದ್ದರು. ಆಗ ಅವರ ಸುರಕ್ಷತೆಗಾಗಿ ಇರುವ ಎಲ್ಲ ಗಾರ್ಡ್ಗಳು ಅವರ ಹಿಂದೆ ಹಿಂದೆ ಓಡಿದರು. ಆಗ ಆಸ್ಪತ್ರೆಯಲ್ಲಿರುವ ಎಲ್ಲ ಡಾಕ್ಟರ್ಗಳು, ಎಲ್ಲ ನರ್ಸ್ಗಳು ಮತ್ತು ಅದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ಎಲ್ಲ ಕೆಲಸಗಾರರು ಏನಾಗಿರಬಹುದು ಎಂದು ಆಶ್ಚರ್ಯದಿಂದ ನೋಡುತ್ತಿದ್ದರು. ಏನೋ ಆಗಿರಬಹುದು ಎಂದು ಎಲ್ಲರೂ ಅಲರ್ಟ್ ಆಗಿದ್ದರು. ಮೇಡಂನ ಹಿಂದೆ ಮೂರು ನಾಲ್ಕು ಡಾಕ್ಟರ್ಗಳ ಟೀಮ್ ಹೋಯಿತು. ಮೇಡಂ ಸೀದಾ ಐಸಿಯು ವಾರ್ಡ್ ತಲುಪಿದರು. ಐಸಿಯು ವಾರ್ಡ್ ತಲುಪಿದಾಗ ರಾಜೇಶ್ ಅಲ್ಲಿ ಪ್ರಜ್ಞೆ ಇಲ್ಲದೆ ಮಲಗಿರುವುದನ್ನು ನೋಡಿದರು. ಅವನಿಗೆ ಇನ್ನೂ ಸಹ ಪ್ರಜ್ಞೆ ಬಂದಿರಲಿಲ್ಲ. ಅವನ ಶರೀರ ಪೂರ್ತಿ ಬ್ಯಾಂಡೇಜ್ನಿಂದ ಸುತ್ತಿತ್ತು. ರಾಜೇಶ್ನನ್ನು ನೋಡಿ ಅವರ ಕಣ್ಣಲ್ಲಿ ನೀರು ಬಂತು. ಅವರು ತಮ್ಮ ಕಣ್ಣೀರನ್ನು ಮುಚ್ಚಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ಆದರೆ ಅದು ಅವರಿಂದ ಸಾಧ್ಯವಾಗಲಿಲ್ಲ. ಅವರು ತಮ್ಮ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಡಾಕ್ಟರ್ಗೆ ಹೇಳಿದರು, ಇವರ ಚಿಕಿತ್ಸೆಯಲ್ಲಿ ಯಾವುದೇ ರೀತಿಯಲ್ಲೂ ಕಡಿಮೆ ಇರಬಾರದು, ಯಾವುದೇ ರೀತಿಯಲ್ಲೂ ತೊಂದರೆ ಇರಬಾರದು ಮತ್ತು ಒಳ್ಳೆಯ ರೀತಿಯಲ್ಲಿ ಇವರ ಚಿಕಿತ್ಸೆಯನ್ನು ಮಾಡಬೇಕು. ಅವರಿಗೆ ವಾರ್ನಿಂಗ್ ಮಾಡಿ ನಿರಾಶರಾಗಿ ಅಲ್ಲಿಂದ ಹೊರಟು ಹೋದರು. ಅವರು ರಾಜೇಶ್ನೊಂದಿಗೆ ಆಸ್ಪತ್ರೆಯಲ್ಲಿದ್ದಾಗ ಅವರಿಗೆ ನೂರಕ್ಕಿಂತ ಹೆಚ್ಚು ಫೋನ್ ಕಾಲ್ ಬರುತ್ತಿತ್ತು. ಆದರೆ ಅವರು ಯಾವುದನ್ನು ಅಟೆಂಡ್ ಮಾಡಲಿಲ್ಲ. ಯಾವಾಗ ಅವರು ರಾಜೇಶ್ನನ್ನು ನೋಡಿ ಕೆಳಗಡೆ ಬರುತ್ತಾರೋ ಆಗ ಅವರಿಗೆ ಲಾಸ್ಟ್ ಕಾಲ್ ಏನು ಬರುತ್ತೋ ಅದು ಆಫೀಸಿನ ಜವಾನನದಾಗಿತ್ತು.
ಅದನ್ನು ಅವರು ರಿಸೀವ್ ಮಾಡಿದರು. ಆಗ ಅವನು ಹೇಳಿದ, ಕ್ಯಾಬಿನೆಟ್ ಮಂತ್ರಿ ಇಲ್ಲಿ ಬಂದಿದ್ದರು ಮತ್ತು ಅವರು ಬಹಳ ಕೋಪಗೊಂಡು ಹೊರಟು ಹೋದರು. ಅವರು ನಿಮಗೆ ಬಹಳ ಕೆಟ್ಟದಾಗಿ ಬಾಯಿಗೆ ಬಂದ ಹಾಗೆ ಹೇಳುತ್ತಿದ್ದರು ಎಂದನು. ಆಗ ಮೇಡಂ ಹೇಳಿದರು, ಏನೂ ತೊಂದರೆ ಇಲ್ಲ, ಅವರ ಕೆಲಸ ಅವರು ಮಾಡಿದ್ದಾರೆ, ನನ್ನ ಕೆಲಸ ಏನಿತ್ತೋ ಅದನ್ನು ನಾನು ಮಾಡುತ್ತಿದ್ದೇನೆ. ನನಗೆ ಇದರಿಂದ ಏನೂ ವ್ಯತ್ಯಾಸ ಆಗುವುದಿಲ್ಲ. ಈಗ ನಾನು ಬರ್ತಾ ಇದ್ದೇನೆ ಎಂದರು. ಇದರ ನಂತರ ಮೇಡಂ ಪುನಃ ತನ್ನ ಕೆಲಸದಲ್ಲಿ ತೊಡಗಿಕೊಂಡರು. ಹೀಗೆ ಏಳು ಎಂಟು ದಿನಗಳು ಕಳೆದು ಹೋಯಿತು. ಇದರ ನಡುವೆ ಮೇಡಂ ತುಂಬಾ ಬ್ಯುಸಿಯಾಗಿದ್ದರು. ರಾಜೇಶನನ್ನು ಮೀಟ್ ಆಗಲು ಸಹ ಹಾಸ್ಪಿಟಲ್ಗೆ ಹೋಗಲು ಸಾಧ್ಯವಾಗಲಿಲ್ಲ. ಆದರೆ ಫೋನ್ ಮಾಡಿ ಅವನ ಬಗ್ಗೆ ಪ್ರತಿಯೊಂದು ವಿಷಯವನ್ನು ತಿಳಿದುಕೊಳ್ಳುತ್ತಿದ್ದರು. ಅವನ ಕಂಡೀಷನ್ ಈಗ ಹೇಗಿದೆ, ಡಾಕ್ಟರ್ ಅವನಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಮಾಡುತ್ತಿದ್ದಾರೋ ಅಥವಾ ಇಲ್ಲವೋ, ಹೀಗೆ ಪ್ರತಿಯೊಂದು ವಿಷಯವನ್ನು ತಿಳಿದುಕೊಳ್ಳುತ್ತಿದ್ದರು. ತಮ್ಮ ಯಾವುದಾದರೂ ಕೆಲಸಗಾರರನ್ನು ಹಾಸ್ಪಿಟಲ್ಗೆ ಕಳುಹಿಸಿ ರಾಜೇಶನ ಆರೋಗ್ಯದ ಬಗ್ಗೆ ಎಲ್ಲಾ ಮಾಹಿತಿಯನ್ನು ಸಂಗ್ರಹಿಸುತ್ತಿದ್ದರು. ಹೀಗೆ ಹತ್ತು ದಿನದ ನಂತರ ರಜೆಯ ಸಮಯದಲ್ಲಿ ಸೋನಂ ತನ್ನ ಸುರಕ್ಷತೆಗಾಗಿ ಇರುವ ಗಾರ್ಡ್ಗಳನ್ನು ಕರೆದುಕೊಂಡು ರಾಜೇಶನ ಮನೆಗೆ ತಲುಪಿದರು. ಅವರು ತಮ್ಮ ಡ್ರೈವರ್ ಮತ್ತು ಸುರಕ್ಷತೆಗಾಗಿ ಇರುವ ಗಾರ್ಡ್ಗಳನ್ನು ಗೇಟಿನ ಬಳಿ ನಿಲ್ಲಿಸಿ ರಾಜೇಶನ ಮನೆಯೊಳಗೆ ಹೋಗಿ ಸೀದಾ ರಾಜೇಶನ ರೂಮಿಗೆ ಹೋದರು. ರಾಜೇಶನ ಶರೀರ ಪೂರ್ತಿ ಬ್ಯಾಂಡೇಜಿನಿಂದ ಸುತ್ತಲಾಗಿತ್ತು. ಅವನ ಬೆಡ್ಡಿನ ಬಳಿ ಒಂದು ಟೇಬಲ್ ಇತ್ತು. ಅದರ ಮೇಲೆ ನೀರಿನ ಜಗ್ಗು ಮತ್ತೆ ಕೆಲವೊಂದು ಔಷಧಿಗಳು ಇದ್ದವು. ಸೋನಂ ರಾಜೇಶನ ರೂಮಿನ ಒಳಗೆ ಬರುತ್ತಿದ್ದಂತೆ ಅವನನ್ನು ನೋಡಿ ಅವರ ಕಣ್ಣಲ್ಲಿ ನೀರು ತುಂಬಿತು. ರಾಜೇಶ್ ಅವನ ಬಳಿ ಇಟ್ಟಿರುವ ಔಷಧಿಗಳನ್ನು ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಿದ್ದ. ಆ ಔಷಧಿಗಳನ್ನು ತೆಗೆದುಕೊಂಡು ಅದನ್ನು ತಿನ್ನುವಷ್ಟು ಶಕ್ತಿಯೂ ಕೂಡ ರಾಜೇಶ್ನಲ್ಲಿ ಇರಲಿಲ್ಲ. ಮೇಡಂ ಅವನ ಸ್ಥಿತಿ ನೋಡಿ ತಕ್ಷಣ ಗ್ಲಾಸಿಗೆ ನೀರನ್ನು ಹಾಕಿ ಔಷಧಿಯನ್ನು ತೆಗೆದುಕೊಂಡು ರಾಜೇಶನ ಮುಂದೆ ಹಿಡಿದರು. ಆಗ ರಾಜೇಶ್ ಮೇಡಂನನ್ನು ನೋಡಿ ಹೇಳಿದ, ನಿಮಗೆ ಇಲ್ಲಿ ಬರುವ ಅವಶ್ಯಕತೆ ಏನಿತ್ತು? ಈಗಾಗಲೇ ನಮ್ಮ ನಿಮ್ಮ ನಡುವೆ ಇಷ್ಟೆಲ್ಲ ಆಗಿದೆ. ಇದರಿಂದ ಆಫೀಸಿನಲ್ಲಿ ಬೇರೆ ಬೇರೆ ರೀತಿಯ ಮಾತುಗಳೇ ಕೇಳಬಹುದು. ನೀವು ಬರುವ ಅವಶ್ಯಕತೆ ಇರಲಿಲ್ಲ ಎಂದನು. ಆಗ ಮೇಡಂ ಹೇಳಿದರು, ನಿಮಗೆ ನಮ್ಮ ಮ್ಯಾಟರ್ ಮಧ್ಯದಲ್ಲಿ ಬರುವ ಅವಶ್ಯಕತೆ ಏನಿತ್ತು? ಶರ್ಮಾ ಅವರು ನನಗೆ ಬಾಯಿಗೆ ಬಂದ ಹಾಗೆ ಹೇಳುತ್ತಿದ್ದರಲ್ಲ, ಹಾಗೆ ಮಧ್ಯದಲ್ಲಿ ನೀವ್ಯಾಕೆ ಬರಬೇಕಿತ್ತು? ಅದರ ಪರಿಣಾಮ ಈಗ ನೋಡಿ. ನನಗೆ ಗೊತ್ತು ಇದು ಶರ್ಮಾ ಕಡೆಯ ಗೂಂಡಾಗಳು ಮಾಡಿದ್ದು ಎಂದು.
ನಾನು ಅವರನ್ನು ಸಸ್ಪೆಂಡ್ ಮಾಡಿದ್ದೇನೆ ಮತ್ತು ಅಷ್ಟೇ ಅಲ್ಲ, ನಾನು ಶರ್ಮಾನ ವಿರುದ್ಧ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೇನೆ.
ಪೊಲೀಸರು ಇನ್ವೆಸ್ಟಿಗೇಷನ್ ಸಹ ಮಾಡುತ್ತಿದ್ದಾರೆ. ಆದಷ್ಟು ಬೇಗ ಅದರಲ್ಲಿ ಇನ್ವಾಲ್ವ್ ಆಗಿದ್ದ ಎಲ್ಲರನ್ನೂ ಪೊಲೀಸರು ಹಿಡಿಯುತ್ತಾರೆ. ನೀವು ನಮ್ಮ ಮಧ್ಯದಲ್ಲಿ ಮಾತನಾಡುತ್ತಿದ್ದೀರಲ್ಲ, ಅದಕ್ಕಾಗಿ ನನಗೂ ಹಕ್ಕಿದೆ. ಹೌದು, ಇಲ್ಲಿ ನೀವೊಬ್ಬರೇ ಯಾಕಿದ್ದೀರಾ, ನಿಮ್ಮ ಹೆಂಡತಿ ಮಕ್ಕಳು ಎಲ್ಲಿ ಎಂದು ಕೇಳಿದರು. ಆಗ ರಾಜೇಶ್ ಹೇಳಿದ, ನನಗೆ ಹೆಂಡತಿ ಮಕ್ಕಳು ಎಲ್ಲಿಂದ ಬರಬೇಕು? ನಾನು ಬೇರೆ ಮದುವೆಯಾದರೆ ತಾನೇ? ಯಾಕೆಂದರೆ ನಾನು ನಿಮಗೆ ಡೈವರ್ಸ್ ಏನೋ ಮಾಡಿದೆ, ಆದರೆ ನಾನು ನಿಮ್ಮನ್ನು ನನ್ನ ಮನಸ್ಸಿನಿಂದ ತೆಗೆದುಹಾಕಲಿಲ್ಲ. ನನಗೆ ನಂಬಿಕೆ ಇತ್ತು, ಒಂದಲ್ಲ ಒಂದು ದಿನ ನೀವು ಖಂಡಿತವಾಗಿ ನನ್ನ ಬಳಿ ಬರುತ್ತೀರೆಂದು. ಹಾಗಾಗಿ ನಾನು ಇದುವರೆಗೆ ಬೇರೆ ಮದುವೆಯಾಗಿಲ್ಲ. ಹೌದು, ನೀವ್ಯಾಕೆ ಬೇರೆ ಮದುವೆಯಾಗಿಲ್ಲ? ಆಗ ಪೂನಂ ಹೇಳಿದರು, ನಾನು ಕೂಡ ಇದನ್ನೇ ಯೋಚಿಸುತ್ತಿದ್ದೆ. ನನ್ನ ತಂದೆಯವರು ನನಗೆ ಹೇಳುತ್ತಲೇ ಇದ್ದರು, ಆದಷ್ಟು ಬೇಗ ಮದುವೆಯಾಗಿ ವೈವಾಹಿಕ ಜೀವನವನ್ನು ನಡೆಸು ಎಂದು. ಆದರೆ ನನಗೂ ಗೊತ್ತಿತ್ತು, ಇವತ್ತಲ್ಲ ನಾಳೆ ನೀವು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತೀರಾ ಎಂದು. ಆದರೆ ಆ ದಿನ ಇವತ್ತು ಬಂತು.
ಅವಳ ಮಾತಿಗೆ ರಾಜೇಶನ ಕಣ್ಣಲ್ಲಿ ನೀರು ಬಂತು ಮತ್ತು ಹೇಳಿದ, ನನ್ನನ್ನು ಕ್ಷಮಿಸು, ನಾನು ನಿನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ನಾನು ಅದೇ ಸಮಯದಲ್ಲಿ ನಿನ್ನ ಪರವಾಗಿ ಮಾತನಾಡಿದ್ದರೆ ಇವತ್ತು ಈ ಪರಿಸ್ಥಿತಿ ಬರುತ್ತಲೇ ಇರಲಿಲ್ಲ. ಆಗ ಪೂನಂ ಹೇಳಿದಳು, ಏನು ಆಗಬೇಕಿತ್ತೋ ಅದು ಆಗಿ ಹೋಗಿದೆ. ಇನ್ನು ಮುಂದೆ ನಾವಿಬ್ಬರು ಒಟ್ಟಿಗೆ ಇರೋಣ ಎಂದು ಹೇಳಿ ಇಬ್ಬರು ಒಬ್ಬರಿಗೊಬ್ಬರು ತಬ್ಬಿಕೊಂಡು ಅತ್ತರು. ಅಲ್ಲಿಂದಲೇ ಅವರಿಬ್ಬರ ಹೊಸ ಜೀವನ ಪ್ರಾರಂಭವಾಯಿತು. ಅದೊಂದು ಭಾವನಾತ್ಮಕ ಕ್ಷಣವಾಗಿತ್ತು. ಇಬ್ಬರು ಸೇರಿ ಮಾತನಾಡುತ್ತಿದ್ದರು. ಇಬ್ಬರು ಸೇರಿ ಅಳುತ್ತಿದ್ದರು. ಇಬ್ಬರು ಒಬ್ಬರ ಕಣ್ಣೀರನ್ನು ಇನ್ನೊಬ್ಬರು ಒರೆಸಿಕೊಳ್ಳುತ್ತಿದ್ದರು. ಕಳೆದು ಹೋದ ಕೆಲವು ಒಳ್ಳೆಯ ಸಮಯವನ್ನು ನೆನಪು ಮಾಡಿಕೊಂಡು ನಗಲು ಪ್ರಯತ್ನಿಸುತ್ತಿದ್ದರು. ಆಗ ಪೂನಂ ಹೇಳಿದರು, ನಾಳೆಯಿಂದ ನಾನು ಇದೇ ಫ್ಲಾಟಲ್ಲಿ ಬಂದು ಉಳಿಯುತ್ತೇನೆ. ಎಲ್ಲಿಯವರೆಗೆ ನೀವು ಪೂರ್ಣವಾಗಿ ಗುಣಮುಖವಾಗುವುದಿಲ್ಲವೋ ಅಲ್ಲಿಯವರೆಗೆ ನಾನು ನಿಮ್ಮನ್ನು ನೋಡಿಕೊಳ್ಳುತ್ತೇನೆ. ಮತ್ತು ಆದಷ್ಟು ಬೇಗ ನಾವು ಮದುವೆಯಾಗಿ ಜೀವನದಲ್ಲಿ ಎಲ್ಲಾ ಹೋರಾಟದಲ್ಲೂ ಜೊತೆಯಾಗಿ ಇರೋಣ. ಹೀಗೆ ಹೇಳಿ ಒಬ್ಬರಿಗೊಬ್ಬರು ಗಟ್ಟಿಯಾಗಿ ತಬ್ಬಿಕೊಂಡು ಅಳುತ್ತಿದ್ದರು. ಒಂದು ಭಾವನಾತ್ಮಕ ಸ್ಥಿತಿ ಅಲ್ಲಿ ನಿರ್ಮಾಣವಾಯಿತು. ಈ ಘಟನೆಯನ್ನು ಹೇಳುವ ಉದ್ದೇಶ ಯಾರ ಮನಸ್ಸನ್ನು ನೋಯಿಸುವುದಲ್ಲ, ಯಾರ ಆತ್ಮಕ್ಕೂ ನೋವು ಉಂಟು ಮಾಡುವುದಲ್ಲ, ಹೊರತಾಗಿ ನಿಮ್ಮನ್ನು ಜಾಗೃತರನ್ನಾಗಿ ಮಾಡುವುದು. ಯಾವುದಾದರೂ ಸಂಬಂಧಕ್ಕೆ ನೀವು ಸಮಯ ಕೊಟ್ಟರೆ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.